ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಪೃಥ್ವಿರಾಜ್. ಹಿಂದಿನ ವಿಡಿಯೋದಲ್ಲಿ ನಾವು ಭೂಪಾಲಿ ರಾಗದ ಲಕ್ಷಣ ಗೀತೆಯನ್ನು ಸ್ವರದ ಜೊತೆ ಹೇಗೆ ಹಾಡಬೇಕೆಂದು ಹೇಳಿಕೊಟ್ಟಿದ್ದೆ. ಈ ವಿಡಿಯೋದಲ್ಲಿ ನಾನು ನಿಮಗೆ ಭೂಪಾಲಿ ರಾಗದ ಲಕ್ಷಣ ಗೀತೆಯನ್ನು ತಾಳ ಜೊತೆ ಹೇಗೆ ಹಾಡಬೇಕೆಂದು ಹೇಳಿಕೊಡ್ತೇನೆ. ಇನ್ನೂ ಯಾರು ರಾಗ ಮಾಲಿಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೋ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಾನು ಒಂದೊಂದ್ಸಲ ಹೇಳ್ತಾ ಹೋಗ್ತೀನಿ, ಒಂದೊಂದ್ಸಲ ಹಾರ್ಮೋನಿಯಲ್ಲಿ ಬಾರಿಸ್ತಾ ಹೋಗ್ತೀನಿ. ತಾಳ ತೀನ್ ತಾಳಿ ತಾಳದ್ದು. ನಿಮ್ಮ ಹತ್ರ ತಬಲಾ ಮಷಿನ್ ಇದ್ದರೆ ಟೆಂಪೋ ನೂರ ಹತ್ತು ಅಂದರೆ ಒನ್ ಒನ್ ಜೀರೋ ಇಟ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಭೂಪರೂಪ ಗಂಭೀರ ಶಾಂತರಸ ಭೂಪರೂಪ ಗಂಭೀರ ಶಾಂತರಸ ಭೂ ಮನಿವರ ಜಿತ ಊಡವಸ ಭಗವತ ಭೂಪರೂಪ ಗಂಭೀರ ಶಾಂತರಸ ಭೂಪರೂಪ ಗಂಭೀರ ಶಾಂತರಸ.
ಇಲ್ಲಿವರೆಗೂ ಸ್ಥಾಯಿ ಮುಗೀತು. ಈಗ ಅಂತರ ಟೂ ತ್ರೀ ಸ್ಟಾರ್ಟ್.
ರುಚಿರ ತೃತೀಯ ಸುರ ಸೋಹತವಾದಿ ರುಚಿರ ತೃತೀಯ ಸುರ ಸೋಹತವಾದಿ ಪಗ ಸಂಗತ ದೈವತ ಸಂವಾದಿ ಗೇಯ ಪ್ರಥಮ ನಿ ಸಧ ಸಧ ಪಗರೆ ಸ ಭೂಪರೂಪ ಶಾಂತರಸ ಭೂಪರೂಪ ಗಂಭೀರ ಶಾಂತರಸ.
ಈಗ ನೀವು ತಾಳ ಜೊತೆ ಹೇಳಿಕೊಟ್ಟಿದ್ದೀನಿ ನಿಮಗೆ. ನಾನೀಗ ಒಂದ್ಸಲಿ ನುಡಿಸ್ತೀನಿ, ನೋಡ್ಕೊಳ್ಳಿ.
ಭೂಪರೂಪ ಗಂಭೀರ ಶಾಂತರಸ ಭೂಪರೂಪ ಗಂಭೀರ ಶಾಂತರಸ ಮನಿವರ ಜಿತ ಔಡವ ಸಭ ಗಾವತ ಮನಿವರ ಜಿತ ಔಡವ ಸಭ ಗಾವತ ಭೂಪರೂಪ ಗಂಭೀರ ಶಾಂತರಸ ಚಿರ ತೃತೀಯ ಸುರ ಸೋಹತವಾದಿ ಪಗ ಸಂಗತ ದೈವತ ಸಂವಾದಿ ಪಗ ಸಂಗತ ದೈವತ ಸಂವಾದಿ ಗೇಯ ಪ್ರಥಮ ನಿ ಸ ಧ ಸ ಧ ಪ ಗ ರೇ ಸ ಗೇಯ ಪ್ರಥಮ ನಿ ಸ ಧ ಸ ಧ ಪ ಗ ರೇ ಸ ಭೂಪರೂಪ ಗಂಭೀರ ಶಾಂತರಸ ಭೂಪರೂಪ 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 ಗಂಭೀರ ಶಾಂತರಸ.
ಭೂಪಾಲಿ ರಾಗದ ಲಕ್ಷಣ ಗೀತೆಯನ್ನು ತಾಳದ ಜೊತೆ ಹೇಗೆ ಹಾಡಬೇಕೆಂದು ಹೇಳಿಕೊಟ್ಟಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೂಪಾಲಿ ರಾಗದ ಜಪ್ತಾಲನ್ನು ಸ್ವರದ ಜೊತೆ ಹೇಗೆ ಹಾಡಬೇಕೆಂದು ಹೇಳಿಕೊಡುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ತೆ.